ಕಲಬುರಗಿ ನಗರದ ವಾರ್ಡ್ ನಂಬರ್ 37ರ ವ್ಯಾಪ್ತಿಯಲ್ಲಿ ಬರುವ ರಸ್ತೆ ಸುಧಾರಣೆ ಮಾಡುವಂತೆ ಇಂದು ಕಲಬುರಗಿ ಅಭಿವೃದ್ಧಿ ಪರ ಸಮಿತಿ ವತಿಯಿಂದ ಶಾಸಕ ಅಲ್ಲಮಪ್ರಭು ಪಾಟೀಲ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಲಾಲ್ಗಿರಿ ಕ್ರಾಸ್ನಿಂದ ಆನಂದ್ ಹೋಟೆಲ್ವರೆಗೆ ರಸ್ತೆಯಲ್ಲಿರುವ ತಗ್ಗು ಗುಂಡಿಗಳನ್ನು ಮುಚ್ಚಿಸಬೇಕು. ಘನಶ್ಯಾಮ ಅಪಾರ್ಟ್ಮೆಂಟ್ದಿಂದ ಲಾಲ್ಗಿರಿ ಕ್ರಾಸ್ವರೆಗೆ ಹೊಸದಾಗಿ ನಡೆಯುತ್ತಿರುವ ಚರಂಡಿ ಕಾಮಗಾರಿಯನ್ನು ಮಾರ್ಚ್ 10ರವರೆಗೆ ಪೂರ್ಣಗೊಳಿಸಬೇಕು. ಇಲ್ಲವೇ ಶರಣಬಸವೇಶ್ವರ ಜಾತ್ರೆ ಮುಗಿಯುವವರೆಗೆ ಕಾಮಗಾರಿಯನ್ನು ಸ್ಥಗಿತಗೊಳಿಸಬೇಕು. ಕಲ್ಯಾಣ ನಗರದಲ್ಲಿ ಹಳೆ ಯುಜೆಡಿ ಲೈನ್ ಇದ್ದು ಹೊಸದಾಗಿ ಪೈಪ್ಲೈನ್ಗಳನ್ನು ಹಾಕಿಸಬೇಕು ಸೇರಿದಂತೆ ತಮ್ಮ 10 ಹಲವು ಬೇಡಿಕೆಗಳನ್ನು ಈಡೇರಿಕೆಗಾಗಿ ಇಂದು ಶಾಸಕ ಅಲ್ಲಮಪ್ರಭು ಪಾಟೀಲ್ ಅವರಿಗೆ ಕಲಬುರಗಿ ಅಭಿವೃದ್ಧಿ ಪರ ಸಮಿತಿ ವತಿಯಿಂದ ಮನವಿ ಸಲ್ಲಿಸಲಾಯಿತು.
ಲೈನ್ ಮಾಡಿಸ್ಬೇಕು ಸರ್. ಎರಡನೇದೇನಂದ್ರೆ ಫೈರ್ ಸ್ಟೇಷನ್ದು ಹಳೇದು ಏನು ಡ್ರೈನ್ ಅದ ಸರ್, ಮೊದಲು ಖರ್ಗೆ ಸಾಹೇಬ್ರು ಇದ್ದಾಗ ಮಾಡಿದ್ದು, ಅದು ಡ್ರೈನ್ ಪೂರ ಒಳಗೆ ಬ್ಲಾಕ್ ಆಗ್ಯದ ಸರ್. ಅದು ಇಮಿಡಿಯೇಟ್ಲಿ ಸ್ವಚ್ಛ ಮಾಡಿ ಕೆಸಿಂದ ನೀರು ಪೂರಾ ಕಡೆ ಹೋದ್ರಂದ್ರೆ ಈ ಮಾರ್ಚದಾಗ ಮಳೆ ಬಂತಂತಂದ್ರೆ ಒಂದು ಹನಿ ನೀರು ರೋಡಿನ ಮ್ಯಾಗ ಬರಲ್ಲ, ಘನಶ್ಯಾಮ ಅಪಾರ್ಟ್ಮೆಂಟ್ನಾಗ ಎಲ್ಲಿ ಹೋಗಲ್ಲ ಸರ್, ಅದು ಸೀದಾ ಕಿಲ್ಲದಾಗ ಹೋಗಿ ಬೀಳ್ತದೆ.
ಇವತ್ತು ಕರ್ದು ಮೀಟಿಂಗ್.
ಒಂದು ಸರ್, ಅದು ಸ್ವಚ್ಛ ಮಾಡಿದ ನಂತರ ತಾವು ಖುದ್ದು ಬಂದು ತಾವು ಪರಿಶೀಲನೆ ಮಾಡ್ಬೇಕು ಸರ್. ಅದು ತಾವು ಬಂದು ಪರಿಶೀಲನೆ ಮಾಡಿದ ನಂತರ ತಮಗೆ ಗೊತ್ತಾಗ್ತದೆ ಸರ್, ಇದು ಮಾಡ್ಯಾರ. ಇಲ್ಲಾಂದ್ರೆ ಅವ್ರು ಮಾಡಲ್ಲ ಸರ್, ಸುಳ್ಳು ಹೇಳ್ತಾರೆ ಅವರು.
ಇಲ್ಲ, ನೀವು ಅಲ್ಲಿ ಮೀಟಿಂಗ್ ಬರ್ರಿ ನೀವು ಒಮ್ಮೆ.
ಹಾಂ ಸರ್, ಎಲ್ಲಿ ಸರ್?
ನಾವೇ ಕರಿತೀವಿ ನಿಮ್ಗೆ ಹೇಳಕ್ಕೆ.
ಹಾಂ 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 ಸರ್. ಆಮೇಲೆ ಅದು ಫುಟ್ಪಾತ್ ಇದು ರೋಡ್ ಅದ ಸರ್. ಆಮೇಲೆ
ಲಾಲ್ಗಿರಿ ಕ್ರಾಸ್ಲಿಂದ ಆನಂದ್ ಹೋಟೆಲ್ ತನಕ ಭಾಳ ತೆಗ್ಗಳು ಸರ್ ರೋಡ್ಗಳು. ಅಲ್ಲೇನದ ರೋಡ್ಗಳು
ಡಾಕ್ಟರ್ ನಿನ್ನೆ ಡಾಕ್ಟರ್ ಬಳಿ ಹೋಗಿದ್ದೆವು ನಾನು BDA chairman.
ಹಾಂ.
ಎಲ್ಲ ಲೈಟಿಂಗ್ ಗೀಟಿಂಗ್ ಮಾಡ್ಲತ್ತೀವಿ ಪೂರಾ. ಅವ್ರದ್ದು ಕಂಪ ಜಾತ್ರೆ ಆಗನ ಮಾಡಂದಾರ.
ಹ್ಞೂ, ಅದಕ್ಕೆ ಕೆಲವೊಂದು ಜಾತ್ರೆಗೆ ಪಬ್ಲಿಕ್ ಏನು ಬರ್ತದೆ ಸರ್, ಜಾತ್ರೆಗೆ ಅದು ಅನುಕೂಲ ಆಗ್ತದೆ ಸರ್. ರೋಡ್ ಅದು ಸರ್, ತಗ್ಗುಗಳು ಭಾಳ ಅವ್ರಿ, ತಗ್ಗು ಮುಚ್ಚಿಸ್ಬೇಕಾಗ್ತದೆ.
ಆಮೇಲೆ ಸರ್, ಅದು ಫುಟ್ಪಾತ್ ಅದ ಸರ್, ಘನಶ್ಯಾಮ್ ಅಪಾರ್ಟ್ಮೆಂಟ್ಲಿಂದ ಒಂದು ಸೈಡ್ ಫುಟ್ಪಾತ್ ಮಾಡ್ಬೇಕು ಸರ್. ಫುಟ್ಪಾತ್ ಇಲ್ಲ ಅದು. ಹೆಣ್ಮಕ್ಳಿಗೆ ಶಾಲಾ ಅದು ಫುಟ್ಪಾತ್.
ಒಂದು ಸೆಕೆಂಡ್ ಫೋಟೋ.
Sir, photo.
ನಿಮ್ಮ ಮನೆಯಲ್ಲಿ ಬರ್ತದೆ?
ಇಲ್ಲ ಸರ್, ನಾನು ಕುವೆಂಪು ನಗರ್ ಸರ್, ಏಷ್ಯನ್ ಮಾಲ್ ಹಿಂದೆ. ಇಲ್ಲ ಸರ್, ಇದು ಶರಣ ಬಸವೇಶ್ವರ ಜಾತ್ರೆ ಬರ್ತಾ ಇದೆ. ಆ ಜಾತ್ರೆಯಲ್ಲಿ ನಾವು ಆನಂದ್ ಹೋಟೆಲ್ವರೆಗೂ
ಗುಂಡಿ ಮುಚ್ಚೋದ.
ಗುಂಡಿ ಮುಚ್ಚೋದು. ಇದು ಲಾಲ್ಗೇರಿ ಕ್ರಾಸ್ನಿಂದ ಆನಂದ್ ಹೋಟೆಲ್ವರೆಗೂ ರೋಡ್ ಮೇಲೆ ಭಾಳಷ್ಟು ತೆಗ್ಗು ಗುಂಡಿಗಳು ಇವೆ, ಅವೆಲ್ಲ ಮುಚ್ಚಿಸ್ಬೇಕು. ಮತ್ತು ಮೈಖಾನ ಬಾರ್ ಹತ್ರ ಒಂದು ದೊಡ್ಡ ಒಂದು ಕಡೆ ರೋಡ್ ಒಂದೇ ಸೈಡ್ ಮಾಡಿ ಕಾರ್ಯ ಮಾಡ್ತಾ ಇದ್ದಾರೆ. ಅದೆಲ್ಲ ಕಾರ್ಯಗಳನ್ನು, ಅದೆಲ್ಲ ಕಾಮಗಾರಿಗಳನ್ನು ಮಾರ್ಚ್ 10 ತಾರೀಕು ಒಳಗಡೆ ಮುಗಿಸ್ಬೇಕು, ಅಥವಾ 10 ತಾರೀಕಿನಿಂದ ಅದು ಸ್ವಲ್ಪ ಸ್ಥಗಿತಗೊಳಿಸಿ ಜಾತ್ರೆಗೇನು ಜನ ಬರ್ತಾರೆ, ಅವರಿಗೆ ರಸ್ತೆಯ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಇವೆಲ್ಲ. ಮತ್ತು
ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera men's avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.